ಯಾವುದೇ ನಿರ್ಬಂಧ ಇರೋದಿಲ್ಲ. ಆದರೆ ಓಡಾಟ ಇರೋ ಅಂಥ ಕಡೆ ನಾವೇನು ಮಾಡ್ತೀವಿ, ನಮ್ಮ ಸಿಬ್ಬಂದಿ ಈಗಾಗಲೇ ನಿಯೋಜಿಸಿದ್ದೀವಿ. ಕೇರಳದಿಂದ ಬರುವಂಥ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ನಮ್ಮ ಜಿಲ್ಲೆಯಲ್ಲಿ ಓದ್ತಾ ಇದ್ದಾರೆ, ಅವರು ಒಳ ಬಂದ ನಂತರ ಅವರಿಗೆ I L I ಮತ್ತು ಸಾರಿ I L I symptoms ಇದ್ದರೆ ಕೂಡಲೇ ತಪಾಸಣೆಗೆ ಒಳಪಡಬೇಕು ಅಂತೇಳಿ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಪತ್ರವನ್ನು ನೀಡೋ ಮೂಲಕ ಅವ್ರನ್ನ ಕೋರ್ತಾ ಇದ್ದೀವಿ. ದಕ್ಷಿಣ ಕನ್ನಡ ಜಿಲ್ಲೆಯ ಎಲ್ಲ ಸಮಸ್ತ ನಾಗರಿಕರಿಗೆ ಇತ್ತೀಚಿನ ದಿನಗಳಲ್ಲಿ ಕಂಡುಬರುತ್ತಿರುವ ಕೋವಿಡ್ ಹತ್ತೊಂಬತ್ತರ ಜೆ ಎನ್ ಒನ್ ತಳಿಯ ಪ್ರಕರಣ ವರದಿಯಾಗುತ್ತಿರುವ ಬಗ್ಗೆ ಒಂದಷ್ಟು ಆತಂಕ ಇರೋದರಿಂದ ಮಾಧ್ಯಮಗಳ ಮೂಲಕ ಎಲ್ಲ ನಾಗರಿಕರಿಗೆ ಒಂದು ಸ್ವಲ್ಪ ಒಂದಷ್ಟು ಮಾಹಿತಿಯನ್ನು ಮತ್ತು ಸಂದೇಶವನ್ನು ಕೊಡೋದಕ್ಕೋಸ್ಕರ ಈ ದಿವಸ ನಾವು ಈ ಮಾಧ್ಯಮಗೋಷ್ಠಿಯನ್ನು ಆಯೋಜನೆ ಮಾಡಿದ್ದೀವಿ. ವಿಶೇಷವಾಗಿ ನಮ್ಮದು ಗಡಿ ಭಾಗ ಆಗಿರೋದ್ರಿಂದ ಕೇರಳದಿಂದ ನಾಗರಿಕರು ಆಗಾಗ್ಗೆ ಎಲ್ಲ ತಮ್ಮ ದೈನಂದಿನ ಚಟುವಟಿಕೆಗಳು ಹಾಗೂ ಆರೋಗ್ಯ ಸೇವೆಗಳಿಗೆ ದಕ್ಷಿಣ ಕನ್ನಡ, ಅದರಲ್ಲೂ ಮಂಗಳೂರನ್ನೇ ಅನ್ನುವ ಆಶ್ರಯಿಸಿರುವುದರಿಂದ ಹೆಚ್ಚಿನ ಜನರು ಮಂಗಳೂರನ್ನು ತಲುಪ್ತಾ ಇರ್ತಾರೆ. ಕಾಸರಗೋಡಿನಲ್ಲಿ ನಿನ್ನೆಯವರೆಗೆ ಇಪ್ಪತ್ತ ಏಳು ಸಕ್ರಿಯ ಪ್ರಕರಣಗಳಿದ್ದು ಅದರಲ್ಲಿ ಇಪ್ಪತ್ತೈದು ಹೋಮ್ ಐಸೋಲೇಷನ್ಲಿದ್ದಾರೆ, ಇನ್ನು ಎರಡು ಆಸ್ಪತ್ರೆಯಲ್ಲಿ ಇದ್ದವರು ನಿನ್ನೆ ಬಿಡುಗಡೆ ಹೊಂದಿದ್ದಾರೆ. ಅಲ್ಲಿ ದಿನಕ್ಕೆ ಒಂದು ಅಥವಾ ಎರಡು ಪ್ರಕರಣಗಳು ಅಷ್ಟೇ ವರದಿ ಆಗ್ತಿರೋ ಅಂಥದ್ದು. ಮತ್ತು ಅಲ್ಲಿಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಿಗೆ ನಾನು ನೇರವಾಗಿ ಸಂಪರ್ಕ ಮಾಡಿದಾಗ ಅವ್ರು ಹೇಳಿದ್ದು ಅಷ್ಟೇ, ಯಾವುದೇ ಗೊಂದಲ ಇಲ್ಲ, ಆತಂಕ ಪಡುವಂಥದ್ದೇನಿಲ್ಲ. ಪರೀಕ್ಷೆ ಮಾಡಿದಾಗ ಒಂದು ಅಥವಾ ಎರಡು ಪ್ರಕರಣಗಳು ಅಷ್ಟೇ ಬ ವರದಿ ಆಗ್ತಾ ಇರೋದಂತೆ ಅಲ್ಲಿ ಹೇಳಿದ್ದಾರೆ. ಹಾಗೆ ನಮ್ಮ ರಾಜ್ಯದಲ್ಲಿಯೂ ಕೂಡ ನಿನ್ನೆಯವರೆಗೆ ಎಪ್ಪತ್ತು ಪ್ರಕರಣಗಳು ಸಕ್ರಿಯ ಪ್ರಕರಣ ವರದಿಯಾಗಿರೋವಂಥದ್ದು. ಹಾಗೂ ನಮ್ಮ ನಮ್ಮ ಜಿಲ್ಲೆಯಲ್ಲಿ ಇತ್ತೀಚೆಗೆ ಯಾವುದೇ ಸಕ್ರಿಯ ಪ್ರಕರಣಗಳು ಇರುವುದಿಲ್ಲ. ಆದಾಗ್ಯೂ ನಾವು ಮುನ್ನೆಚ್ಚರಿಕಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೋಸ್ಕರ ಇಪ್ಪತ್ತೆಂಟು ಹನ್ನೊಂದು ಎರಡು ಸಾವಿರದ ಹದಿಮೂ ಇಪ್ಪತ್ತ್ಮೂರು ಹಾಗೂ ನಾಲ್ಕು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಭಾರತ ಸರ್ಕಾರ ಹಾಗೂ ಕರ್ನಾಟಕ ಸರ್ಕಾರದ ಲಿಖಿತ ಮಾರ್ಗಸೂಚಿಯಂತೆ ನಾವು ಎಲ್ಲ ಖಾಸಗಿ ಸಂಸ್ಥೆಗಳು ಹಾಗೂ ನಮ್ಮ ಸರ್ಕಾರಿ ಸಂಸ್ಥೆಗಳಿಗೆ ಕೋವಿಡ್ ಸಂಬಂಧಿತ ಮುಂಜಾಗ್ರತಾ ಕ್ರಮಗಳನ್ನು ಕೈಗೊಳ್ಳೋದಕ್ಕೆ ಈಗಾಗಲೇ ಲಿಖಿತವಾಗಿ ನಾವು ಸೂಚನೆಯನ್ನು ಕೊಟ್ಟಿದ್ದೀವಿ. ಹದಿನಾಲ್ಕು, ಹದಿನೈದು ಮತ್ತು ಹದಿನಾರನೇ ತಾರೀಕು ಈ ತಿಂಗಳ ತಾ ದಿನಗಳಂದು ಡಿಸೆಂಬರ್ ಹದಿನಾಲ್ಕು, ಹದಿನೈದು, ಹದಿನಾರರಂದು ಎಲ್ಲ ವೈದ್ಯಾಧಿಕಾರಿಗಳು ಮತ್ತು ತಾಲೂಕು ಆರೋಗ್ಯಾಧಿಕಾರಿಗಳನ್ನು ತಾಲೂಕುವಾರು ಸಭೆಯನ್ನು ಕರೆದು ಇಲ್ಲಿ ಕೋವಿಡ್ ಸಂಬಂಧಿತ ವಿಷಯಗಳ ಬಗ್ಗೆ ಚರ್ಚೆಯನ್ನು ಮಾಡಿ ಅವ್ರಿಗೂ ಕೂಡ ಅಗತ್ಯ ಸಲಹೆ ಸೂಚನೆಗಳನ್ನು ಕೊಡಲಾಗಿದೆ. ಹಾಗೆ ತಾಲೂಕು ಆಸ್ಪತ್ರೆಗಳು ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಮುಂಬರುವ ದಿನಗಳಲ್ಲಿ ಕೋವಿಡ್ ಪ್ರಕರಣ ಹೆಚ್ಚಾದಲ್ಲಿ ಯಾವ ರೀತಿ ಕ್ರಮಗಳನ್ನು ಕೈಗೊಳ್ಳಬೇಕು, ಆಕ್ಸಿಜನ್ ಬೆಡ್ಗಳು ಏನಿರ್ಬೋದು ಹಾಗೂ I C U ಲಭ್ಯತೆ ಹಾಗೂ ಆಕ್ಸಿಜನ್ ಸಿಲಿಂಡರ್ ಹಾಗೂ ಆಕ್ಸಿಜನ್ ಪ್ಲ್ಯಾಂಟ್ಗಳ ಬಗ್ಗೆ ಸನ್ನದ್ಧ ರೀತಿಯಲ್ಲಿ ಇಟ್ಕೊಳ್ಬೇಕು ಅಂತ ಹೇಳಿ ಕೂಡ ಸೂಚನೆ ಕೊಟ್ಟಿದ್ದೀವಿ. ನಿನ್ನೆ ನಾನು ಮತ್ತು ನಮ್ಮ ಜಿಲ್ಲಾ ಸರ್ವೇಕ್ಷಣಾಧಿಕಾರಿಗಳು ಎರಡು ಸಂಸ್ಥೆಗಳ ಭೇಟಿ ಕೊಟ್ಟು ಬೆಳ್ತಂಗಡಿ ಮತ್ತು ಬಂಟ್ವಾಳಕ್ಕೆ ಭೇಟಿ ಕೊಟ್ಟು ಅಲ್ಲಿಯ ಪರಿಸ್ಥಿತಿಯನ್ನು ಅವಲೋಕಿಸಿದ್ದೀವಿ. ಈ ಮಾಹಿತಿಯನ್ನು ಈಗಾಗಲೇ ರಾಜ್ಯ ಮಟ್ಟಕ್ಕೆ ತಲುಪಿಸಿದ್ದೀವಿ. ಇದರ ಜೊತೆಗೆ ಇಂದು ನಡೆದ ಸಭೆಯಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ನಮಗೆ ಹೆಚ್ಚು ಗಡಿಭಾಗದಲ್ಲಿ ಓಡಾಟ ಇರುವಂಥ ಪ್ರದೇಶಗಳಾದ ತಲಪಾಡಿ, ಮಂಗಳೂರು ತಾಲೂಕಿನ ತಲಪಾಡಿ, ಬಂಟ್ವಾಳದ ಸಾರಡ್ಕ, ಪುತ್ತೂರಿನ ಸ್ವರ್ಗ, ಪುತ್ತೂರಿನ ಸುಳ್ಯ ಪದವು ಮತ್ತು ಸುಳ್ಯದ ಜಲ್ಸೂರಿನಲ್ಲಿ ನಾವು ಚೆಕ್ ಪೋಸ್ಟ್ ಅಂತಂದರೆ ನಾವು ಯಾವ ನಿರ್ಬಂಧ ಇಲ್ಲ. ಸೊ ಬರೋವರಿಗೆ ಮಾಹಿತಿಯನ್ನು ಕೊಡೋದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಹೇಳಿದ್ದಾರೆ. I L I ಮತ್ತು ಸಾರಿ ಇರೋ ಅಂಥ ಅಥವಾ ಇನ್ಫ್ಲೂಯೆನ್ಸಾ ಲೈಕ್ ಇಲ್ನೆಸ್ ಇರೋ ಅಂಥ ಜನಗಳು ಕೂಡಲೇ ತಪಾಸಣೆಗೆ ಒಳ ಒಳಪಡಿ ರಕ್ಷಣಾ ವಿಧಾನಗಳನ್ನು ಹೇಗೆ ಮಾಡಬೇಕು ಅಂತೇಳಿ ನಾವು ಮೈಕ್ ಅನೌನ್ಸ್ಮೆಂಟ್ ಮೂಲಕ ಮಾಡ್ತಾ ಇದ್ದೀವಿ. ಇದು ನಾಲ್ಕು ಕಡೆ. ಹಾಗೂ ರೈಲ್ವೆ ಸ್ಟೇಷನಲ್ಲಿ ಒಂದು ಒಂದು ಕೌಂಟ್ರನ್ನು ಓಪನ್ ಮಾಡಿ ಅಲ್ಲಿಯೂ ಕೂಡ ಮಾಹಿತಿಯನ್ನು ಕೊಡೋದಕ್ಕೆ ಅನೌನ್ಸ್ ಮಾಡಬೇಕು ಅಂತ ಹೇಳಿದರೆ ಅದನ್ನು ಕೂಡ ಮಾಡ್ತಾ ಇದ್ದೀವಿ. ಹಾಗೆ ಬಸ್ ಸ್ಟ್ಯಾಂಡಲ್ಲಿ ಕೂಡ ಒಂದು ವ್ಯವಸ್ಥೆಯನ್ನು ಮಾಡ್ಕೊಂಡಿದ್ದೀವಿ. ಇದರ ಜೊತೆಗೆ ಕೇರಳದಿಂದ ಬರುವಂಥ ವಿದ್ಯಾರ್ಥಿಗಳು ಎಲ್ಲೆಲ್ಲಿ ನಮ್ಮ ಜಿಲ್ಲೆಯಲ್ಲಿ ಓದ್ತಾ ಇದ್ದಾರೆ, ಅವರು ಒಳ ಬಂದ ನಂತರ ಅವರಿಗೆ I L I ಮತ್ತು ಸಾರಿ I L I symptoms ಇದ್ದರೆ ಕೂಡಲೇ ತಪಾಸಣೆಗೆ ಒಳಪಡಬೇಕು ಅಂತೇಳಿ ಎಲ್ಲ ವಿದ್ಯಾಸಂಸ್ಥೆಗಳಿಗೆ ನಾವು ಪತ್ರವನ್ನು ನೀಡೋ ಮೂಲಕ ಅವ್ರನ್ನ ಕೋರ್ತಾ ಇದ್ದೀವಿ. ಜಸ್ಟ್ ನಿನ್ನೆ ರಾಜ್ಯ ಸರ್ಕಾರ ನೀಡಿರುವಂಥ ಒಂದು ಸೂಚನೆಯ ಮೇರೆಗೆ ಯಾವುದೇ ನಿರ್ಬಂಧ ಇರೋದಿಲ್ಲ. ಆದರೆ ಓಡಾಟ ಇರೋ ಅಂಥ ಕಡೆ ನಾವೇನು ಮಾಡ್ತೀವಿ, ನಮ್ಮ ಸಿಬ್ಬಂದಿ ಈಗಾಗಲೇ ನಿಯೋಜಿಸಿದ್ದೀವಿ. ತಲಪಾಡಿನಲ್ಲಿ ಈಗಾಗಲೇ ಸಿಬ್ಬಂದಿ ಇದ್ದಾರೆ, ಅವರಿಗೆ ಅನೌನ್ಸ್ಮೆಂಟ್ ಮಾಡ್ತೀವಿ. ಮ ತಪಾಸಣೆ ಅಂತಂದರೆ ಅದನ್ನು ತಪಾಸಣೆ ಕಡ್ಡಾಯ ಮಾಡಬೇಕಂತ ಇಲ್ಲ. ಸೊ ಅಲ್ಲಿ ನಿರ್ಬಂಧ ಇಲ್ಲ, ಹಾಗಾಗಿ ಅವ್ರಿಗೆ ಮಾಹಿತಿಯನ್ನು ಕೊಡ್ತೀವಿ. ಅಗತ್ಯ ಬಿದ್ದಲ್ಲಿ ತಪಾಸಣೆ. ಮತ್ತು ಈಗ ತಪಾಸಣೆ ಹೇಗೆ ಅಂತಂದರೆ ನಮ್ಮ ಜಿಲ್ಲೆಗೆ ಮುನ್ನೂರ ಇಪ್ಪತ್ತೊಂದು ಮಂದಿಗೆ ನಾವು ದಿನಕ್ಕೆ ಪರೀಕ್ಷೆ ಮಾಡೋದಕ್ಕೆ ನಮಗೆ ಗುರಿಯನ್ನು ನಿನ್ನೆಯ ಸಭೆಯಲ್ಲಿ ಮಾನ್ಯ ಪ್ರಧಾನ ಕಾರ್ಯದರ್ಶಿ ನೀಡಿರೋದ್ರಿಂದ ಅದರಲ್ಲಿ ನೂರು ರ್ಯಾಪಿಡ್ ಕಿಟ್ ಟೆಸ್ಟ್ ಮಾಡಬೇಕು. ಇನ್ನು ಇನ್ನೂರ ಇಪ್ಪತ್ತೊಂದು ವಿ ಟಿ ಎಮ್ ಅಲ್ಲಿ ಅಥವಾ R T P C R ಟೆಸ್ಟ್ಗಳನ್ನು ಮಾಡಬೇಕಾಗಿದೆ. ಸೊ ಹಾಗಾಗಿ ಎಲ್ಲವನ್ನು ಟೆಸ್ಟಲ್ಲೂ ಕೂಡ I L ಐಯಲ್ಲಿ ಇಪ್ಪತ್ತಲ್ಲಿ ಒಂದು, ಅದು ಸಾರಿ ಪ್ರಕರಣಗಳಲ್ಲಿ ಎಲ್ಲ ಸಾರಿ ಪ್ರಕರಣ ಕಡ್ಡಾಯವಾಗಿ ಪರೀಕ್ಷೆಗೊಳಿಸ್ಕೊಡ್ಬೇಕು, ಒಳಪಡಿಸ್ಬೇಕಂತೇಳಿ ಸೂಚನೆ ಬಂದಿದೆ. ಹಾಗಾಗಿ ಗಡಿ ಭಾಗದಲ್ಲಿ ನಿರ್ಬಂಧ ಇಲ್ಲ. ಅದೇ ಈಗ ಕೇರಳದ ಏನು ಒಳಗೆ ಬರ್ತಾರೆ ಅಂಥ ಮಕ್ಕಳನ್ನು ನಾವು ವಿದ್ಯಾಸಂಸ್ಥೆಗಳಿಗೆ ಈಗಾಗಲೇ ಪತ್ರವನ್ನು ಬರಿತೀವಿ. ಹಾಗೂ ನೇರವಾಗಿ ಮಾತಾಡಿ ಯಾವ ಮಕ್ಕಳು ಹೋಗ್ತವೆ ಅಂಥವ್ರಿಗೆ ಸಿಮ್ಟಮ್ಸ್ ಕಂಡು ಬಂದರೆ ಕೂಡಲೇ ಅವ್ರನ್ನ ಐಸೋಲೇಷನ್ ಮಾಡಿ ನಮಗೆ ತಪಾಸಣೆಗೆ ಒಳಪಡಿಸೋವಂಥದ್ದು ಮತ್ತು ಅವ್ರನ್ನ ಮಾನಿಟರ್ ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತೀವಿ. ಜಿಲ್ಲಾ ವೆನ್ಲಾಕ್ ಆಸ್ಪತ್ರೆ ಇದೆ, ಲೇಡಿ ಗೋಷನಲ್ಲಿದೆ, ಹಾಗೆ ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲೂ ಕೂಡ ಆಕ್ಸಿಜನ್ ಜನ್ರೇಟಿಂಗ್ ಪ್ಲಾಂಟ್ ಅಂತ C N G O N G, so ಅಲ್ಲಿ ಜಂಬೋ ಸಿಲಿಂಡರ್ಸ್ ಇರ್ತವೆ, ಅದರ ಮೂಲಕ ಮಾಡ್ತಾರೆ. ನಮಗೆ ಒಟ್ಟು ಹತ್ತು ಸಾವಿರದ ಒಂಬೈನೂರ ಎಂಬತ್ತಾರು ಬೆಡ್ಸ್ ಇದೆ. ಅದರಲ್ಲಿ ಒಂಬೈನೂರ ಎಂಬತ್ತಾರು ಬೆಡ್ಸ್ ಇದೆ.
ಹತ್ತು ಸಾವಿರದ
ಅದರಲ್ಲಿ ಆಕ್ಸಿಜನ್ ಸಪೋರ್ಟೆಡ್ ಐಸೋಲೇಷನ್ ಬೆಡ್ ಸಾವಿರದ ಮುನ್ನೂರ ಎಪ್ಪತ್ತಾರು functional. So I C U beds private and government ಎರಡು ಸೇರಿ so I C U beds ಏಳ್ನೂರ ಇಪ್ಪತ್ತೆರಡಿದೆ. So ventilators ಪ್ರೈವೇಟಲ್ಲಿ ಮುನ್ನೂರ ಇನ್ನೂರ ಐವತ್ತು, ಸರ್ಕಾರದ ಮಟ್ಟದ ಎಂಬತ್ತರ, ಒಟ್ಟು ಮುನ್ನೂರ ಮೂವತ್ತಾರು ವೆಂಟಿಲೇಟರ್ಸ್ ಇದೆ. ಬರ್ತಾ ಇದೆ ಒಂದು ಸಾವಿರ ಕಿಟ್ ರಾಜ್ಯ ಮಟ್ಟದಿಂದ. ಬಹುಶಃ R T P C R kit ಇದ್ದಾವೆ. ವಿ ಟಿ ಎಂ ಸ್ಯಾಂಪಲ್ ತೆಗೆಯೋದಕ್ಕೆ ಸ್ಯಾಂಪಲ್ ತೆಗೆಯೋದಕ್ಕೆ ಟ್ರಾನ್ಸ್ಪೋರ್ಟ್ ಮಾಡಬೇಕಲ್ಲ, ವೈರಲ್ ಟ್ರಾನ್ಸ್ಪೋರ್ಟ್ ಮೀಡಿಯಾ ಅಂತ.
ಓ ಸ್ಯಾಂಪಲ್ ತೆಗಿ. Okay okay.
So ಈಗ ಒಂದು ಸಾವಿರ ಬರ್ತಾ ಇದೆ ಅಲ್ಲ, ಅದು ಸರ್ಕಾರದ ನಿರ್ದೇಶನ ಬಂದ ಮೇಲೆ ನಾವು ಮಾಡಬೇಕಾಗತ್ತೆ. ಏನಂತಂದ್ರೆ ಯಾರೋ ಇಮ್ಯುನಿಟಿ ಅಂದ್ರೆ ಹರ್ಡ್ ಇಮ್ಯುನಿಟಿ ಅಂತ ಹೇಳ್ತೀವಿ. ಹರ್ಡ್ ಇಮ್ಯುನಿಟಿ ಅಂತಂದ್ರೆ ಸಮುದಾಯದಲ್ಲಿ ರಕ್ಷಣೆ ಸಿಕ್ಕಿದ್ರೆ immunity to the community, herd immunity ಅಂತಂದ್ರೆ sixty percent of vaccine cover ಆದ್ರೆ ಉಳಿದ ತರ್ಟಿ ಪರ್ಸೆಂಟ್ ಕೂಡ Forty per thirty to forty percent ಅದರಲ್ಲಿ ರಕ್ಷಣೆಯಲ್ಲಿ ಸೇರ್ಕೊಳ್ತಾರೆ ಅಂತ ಅದು ನಮ್ಮದು ಎಪಿಡೆಮಾಲಜಿಕಲ್ ಸ್ಟಡಿ ಹೇಳುತ್ತೆ. ಹಾಗಾಗಿ ಸೆವೆಂಟಿ ಪರ್ಸೆಂಟ್ ಕವರೇಜ್ ಇದ್ದರೆ it's a very good coverage. ಇಲ್ಲ, ಆ ಥರ ಪರಿಸ್ಥಿತಿ ಬರದೇ ಇರಲಿ ಅಂತ ನಾವು ಆಶಿಸೋಣ. ಬಂದರೆ ಅಲ್ಲ, ಅದು ನೋಡೋಣ, ಆ ಥರ ಬರಲಾರ್ದು. ಯಾಕೆಂತಂದ್ರೆ ಈಗ ನಾವು ಒಂದನೇ ವೇವ್, ಎರಡನೇ ವೇವ್, ಮೂರು ನೋಡಿದ್ದೀವಿ, ನಾಲ್ಕು ಬರುತ್ತೆ ಅಂದ್ರೆ ಬರಲಿಲ್ಲ. ಬಹುಶಃ ನೋಡೋಣ, ಆ ಥರ ಪರಿಸ್ಥಿತಿ ಬರಲಾರ್ದು. ಬಂದರೆ ಸಿದ್ಧ ಸಿದ್ಧ ಆಗಿದ್ದೀವಿ ಅಲ್ಲ, ಅದು ನೋಡೋಣ. ಅದು ಅದು ಈಗ ಅದ್ರ ಬಗ್ಗೆ ನಾವೀಗ ಚರ್ಚೆ ಮಾಡೋದು ಬೇಡ. ಮುಂದೆ ಸರ್ಕಾರ ನಿರ್ದೇಶನ ಏನು ಬರುತ್ತೆ ಅದ್ರ ಮೇಲೆ ಮಾಡೋಣ. ಶಬರಿಮಲೆ ಯಾತ್ರಾರ್ಥಿಗಳು ನಿನ್ನೆ ಹೇಳಿದ ಪ್ರಕಾರ ಹೋಗಿ ಬಂದವರನ್ನ ಎಲ್ಲರನ್ನೂ ಪರೀಕ್ಷೆ ಮಾಡೋದಿಲ್ಲ. ಯಾರಿಗೆ ರೋಗ ಲಕ್ಷಣಗಳು ಕಂಡು ಬರುತ್ತೆ ಅಂಥವರನ್ನ ಪರೀಕ್ಷೆಗೆ ಪರೀಕ್ಷೆಗೆ ಒಳಪಡಿಸಿ ಅಂತ ನಿರ್ದೇಶನ ಇದೆ. ಲ್ಯಾಬ್ ವೆನ್ಲಾಕಲ್ಲಿ ಮಾತ್ರ ಇರುತ್ತೆ, ಸರ್ಕಾರಿ ಲ್ಯಾಬ್.
ಇಲ್ಲಿ ಅಷ್ಟೇ.
ಹೌದೌದು ಹೌದು,
ಅಲ್ಲ, ಲಾಸ್ಟ್ ಟೈಮ್ ಮಾಡಿದಾಗೆ ಅಂದರೆ ಬೇರೆ ಬೇರೆ ಕಡೆ ನೀವು ಅಂದರೆ ಪ್ರೈವೇಟ್ದವರಿಗೂ ಮಾಡೋಕ್ಕೆ ಇದು ಮಾಡಿದ್ದೀರಿ ಲಾಸ್ಟ್ ಟೈಮ್.
ಅದು ಅವ್ರವ್ರು ಮಾಡ್ತಾರೆ ಅವರು.
ಅಲ್ಲಲ್ಲ, ಟೆಸ್ಟಿಂಗ್ ಮಾಡ್ತಾ ಇದ್ರು. ಫಾರ್ ಎಕ್ಸಾಂಪಲ್ ಈಗ ಸುಳ್ಯ ಆ ಕಡೆಯಿಂದ ಬರೋರಿಗೆ ಈ ಕಡೆ ಇದು ಮಾ ಅಂದರೆ ಅಲ್ಲಿ ಫೆಸಿಲಿಟಿ ಅಲ್ಲಿ ಇತ್ತು ಅಲ್ಲ, ಅಂದರೆ ನಿಮ್ಮ ಸುಳ್ಯ ಮೆಡಿಕಲ್ ಕಾಲೇಜ್ನಲ್ಲಿ ವ್ಯವಸ್ಥೆ ಎಲ್ಲ ಮಾಡಿದ್ರು.
ಸದ್ಯಕ್ಕೆ ಅವ ಆಯಾ ಮೆಡಿಕಲ್ ಎಂಟು ಕಡೆ ಮೆಡಿಕಲ್ ಕಾಲೇಜ್ ಎಂಟು ಕಡೆನೂ ಮಾಡ್ತಾರೆ, ಅವ್ರವ್ರು ಮಾಡ್ತಾರೆ ಅವರು.
ಓ,
ಅದಕ್ಕೂ ಇದಕ್ಕೂ ಇದಿಲ್ಲ, ನಾವು ಬೇರೆ ಅವ್ರು ಬೇರೆ ಮಾಡ್ತಾರೆ, ಅವ್ರು ಟೆಸ್ಟಿಗೆ ಸೆಪ್ರೇಟ್ ಮಾಡ್ತಾರೆ. ಕಳೆದ ಎರಡು ತಿಂಗಳಲ್ಲಿ ಇದ್ದ ಪರಿಸ್ಥಿತಿ ಇಲ್ಲ, ಈಗ ಪ್ರಕರಣಗಳು ಕಡಿಮೆ ಆಗಿದೆ, ಭಾಳಷ್ಟು ಕಡಿಮೆ ಆಗಿದೆ. ವೈರಸ್ನ ಪ್ರಸರಣ ಈ ಚಳಿಗಾಲದಲ್ಲಿ ಹೆಚ್ಚು. ಅದು ಅದರ ಪ್ರಸರಣ ಅತ್ಯಂತ ಪ್ರಶಸ್ತವಾದ ಈ ಶೀತ, ಈ ಹವೆ ಹವಾಮಾನ ಏನಿದೆ ಅದಕ್ಕೆ ಅತ್ಯಂತ ಪ್ರಶಸ್ತವಾದ ಸಮಯ. ಹಾಗಾಗಿ ಈ ವೈರಸ್ನ ಬೆಳವಣಿಗೆ ಜಾಸ್ತಿ, ಮಲ್ಟಿಪ್ಲಿಕೇಶನ್ ಅಂತ ಹೇಳ್ತೀವಿ, ಜಾಸ್ತಿ ಆಗುತ್ತೆ. ಹೌದು, Influenza virus as such ಶೀತ ಹವೆಯಲ್ಲಿ ಜಾಸ್ತಿ ಪ್ರಸರಣ ಆಗೋವಂಥದ್ದು.
ಇದಕ್ಕೆ related.